ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, I P ಎಲ್ಗೆ ಇನ್ನೇನು ಕೆಲವು ತಿಂಗಳುಗಳು ಮಾತ್ರ ಬಾಕಿ ಇದೆ. ಈಗಾಗಲೇ I P L action ಕೂಡ ಮುಗಿದಿದೆ. ಎಲ್ಲ ತಂಡಗಳು ತಮಗೆ ಬೇಕಾದ ಆಟಗಾರರನ್ನು ಖರೀದಿಸುವ ಮೂಲಕ ತಮ್ಮ ತಮ್ಮ ತಂಡವನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡಿಕೊಂಡಿದೆ. ಹಾಗೆ ಈ ಬಾರಿಯೂ rajastan royals ತಂಡವು ಹೇಗಿರಲಿದೆ ಗೊತ್ತಾ? ಚರ್ಚಿಸೋಣ ಬನ್ನಿ. ಇನ್ನೂ ಯಾರು ನಮ್ಮ one sports kannada YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಬಾರಿಯ I P ಎಲ್ನಲ್ಲಿ rajastan royals ತಂಡದ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಯಶಸ್ವಿ ಜೈಸ್ವಾಲ್ ಹಾಗೂ jossbutler ಅವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಈ ಹಿಂದೆ ಕೆಲವು ವರ್ಷಗಳಿಂದ rajastan royals ತಂಡದ ಪರ ಅತ್ಯುತ್ತಮ ಪರ್ಫಾರ್ಮೆನ್ಸನ್ನು ನೀಡುತ್ತಿದ್ದಾರೆ. ಪ್ರಸ್ತುತವಾಗಿ ಜೈಸ್ವಾಲ್ ರವರ ಫಾರ್ಮ್ ಕೂಡ ಚಿಂದಿ ಚಿತ್ರಾನ್ನ ಎಂದು ಹೇಳಬಹುದು. ಪ್ರಸ್ತುತವಾಗಿ ನಡೆಯುತ್ತಿರುವ ಭಾರತ ಮತ್ತು ಇಂಗ್ಲೆಂಡ್ ಟೆಸ್ಟ್ ಸರಣಿಯಲ್ಲಿ ಸೆಂಚುರಿ ಮೇಲೆ ಸೆಂಚುರಿ, ಡಬಲ್ ಸೆಂಚುರಿ ಮೇಲೆ ಡಬಲ್ ಸೆಂಚುರಿ ಸಿಡಿಸುವ ಮೂಲಕ ಅಬ್ಬರಿಸುತ್ತಿದ್ದಾರೆ. ಹಾಗೂ jossbutler ಕೂಡ ಸೌತ್ ಆಫ್ರಿಕಾ ಟಿ ಟ್ವೆಂಟಿ ಲೀಗ್ನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸನ್ನು ನೀಡಿದ್ದಾರೆ. ಆದ ಕಾರಣ ಇಬ್ಬರು ಆಟಗಾರರು ಸಹ ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಕಾಣಿಸಿಕೊಳ್ಳಲಿದ್ದಾರೆ. ನಂಬರ್ ತ್ರೀಯಲ್ಲಿ rajastan royals ತಂಡದ ಕ್ಯಾಪ್ಟನ್ ಆಗಿ ಸಂಜು ಸ್ಯಾಮ್ಸನ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಹಲವು ವರ್ಷಗಳಿಂದ rajastan royals ತಂಡದಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಸಹ ನೀಡುತ್ತಿದ್ದಾರೆ. ನಂಬರ್ ಫೋರಲ್ಲಿ ಟಿ ಟ್ವೆಂಟಿ ಕ್ರಿಕೆಟ್ನ ಪವರ್ ಹಿಟ್ಟರ್ ಆದಂಥ ವೆಸ್ಟ್ ಇಂಡೀಸ್ನ ಆಟಗಾರರಾದಂಥ ರೋಮೆನ್ ಪವೆಲ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರಿಗೆ ಈ ಹಿಂದೆ I P ಎಲ್ನ ಅನುಭವ ಸಹ ಹೊಂದಿರುವ ಕಾರಣದಿಂದ ಇವರು rajastan royals ತಂಡದ ಬಿಗ್ ಹಿಟ್ಟರ್ ಹಾಗೂ ಗೇಮ್ ಚೇಂಜರ್ ಆಗುವುದರಲ್ಲಿ ಅನುಮಾನವೇ ಬೇಡ. ನಂಬರ್ ಫೈವ್ನಲ್ಲಿ ಯಂಗ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆದಂಥ ಧ್ರುವ್ ಜುರೆಲ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕಳೆದ ಬಾರಿ I P ಎಲ್ನಲ್ಲಿ ಅತ್ಯುತ್ತಮ ಪರ್ಫಾರ್ಮೆನ್ಸನ್ನು ನೀಡಿರುವ ಕಾರಣದಿಂದ ಈ ಬಾರಿ I P ಎಲ್ನಲ್ಲೂ ಸಹ ನಂಬರ್ ಫೈವ್ನಲ್ಲಿ ಇವರು ಕಾಣಿಸಿಕೊಳ್ಳುವುದು ಬಹುತೇಕ ಫಿಕ್ಸ್ ಎಂದೇ ಹೇಳಬಹುದು. ನಂಬರ್ ಸಿಕ್ಸ್ನಲ್ಲಿ ರಿಯಾನ್ ಪರಾಗ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಹಲವು ವರ್ಷಗಳಿಂದ rajastan royals ತಂಡದ ಪರ ಆಟವನ್ನು ಆಡುತ್ತಿದ್ದಾರೆ. ಈ ಬಾರಿಯೂ ನಂಬರ್ ಸಿಕ್ಸ್ನಲ್ಲಿ ಇವರು ಕಾಣಿಸುವುದು ಬಹುತೇಕ ಫಿಕ್ಸ್ ಎಂದೇ ಹೇಳಬಹುದು. ನಂಬರ್ ಸೆವೆನ್ನಲ್ಲಿ ಸ್ಪಿನ್ ಮಾಂತ್ರಿಕರಾದಂಥ ರವಿಚಂದ್ರನ್ ಅಶ್ವಿನ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕೆಲವು ಎರಡು ವರ್ಷಗಳಿಂದ rajastan royals ತಂಡದ ಪರ ಅತ್ಯುತ್ತಮ ವಿಕೆಟ್ ಟೇಕರ್ ಆಗಿದ್ದಾರೆ ಹಾಗೂ ಬ್ಯಾಟಿಂಗ್ ಸಾಮರ್ಥ್ಯವನ್ನು ಸಹ ಹೊಂದಿರುವ ಕಾರಣದಿಂದ ಇವರು ನಂಬರ್ ಸೆವೆನ್ನಲ್ಲಿ ಕಾಣಿಸಿಕೊಳ್ಳುವುದು ಬಹುತೇಕ ಫಿಕ್ಸ್ ಎಂದೇ ಹೇಳಬಹುದು. ನಂಬರ್ ಏಟ್ನಲ್ಲಿ ಇನ್ನೊಬ್ಬ ಸ್ಪಿನ್ ಮಾಂತ್ರಿಕರಾದಂಥ ಯುಜುವೇಂದ್ರ ಚಹಲ್ ರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಕಳೆದ ಬಾರಿಯ I P ಎಲ್ನಲ್ಲಿ ಹೈಯೆಸ್ಟ್ ವಿಕೆಟ್ ಟೇಕರ್ ಆಗಿ ಹೊರಹೊಮ್ಮಿದರು ಹಾಗೂ ಆರೆಂಜ್ ಕ್ಯಾಪನ್ನು ತನ್ನದಾಗಿಸಿಕೊಂಡಿದ್ದರು. ಈ ಬಾರಿಯೂ ಸಹ ಇವರನ್ನು ನಂಬರ್ ಏಟ್ನಲ್ಲಿ ಕಾಣಿಸಿಕೊಳ್ಳುವುದು ಬಹುತೇಕ ಫಿಕ್ಸ್ ಎಂದೇ ಹೇಳಬಹುದು. ನಂಬರ್ ನೈನ್ನಲ್ಲಿ ಸಂದೀಪ್ ಶರ್ಮಾರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕಳೆದ ಬಾರಿ I P ಎಲ್ನಲ್ಲಿ rajastan royals ತಂಡದ ಪರ ಅತ್ಯುತ್ತಮ ಪರ್ಫಾರ್ಮೆನ್ಸ್ ಸಹ ನೀಡಿರುವ ಕಾರಣದಿಂದ ಈ ಬಾರಿ ಇವರನ್ನೇ ಆಡಿಸುವ ಸಾಧ್ಯತೆಯು ಹೆಚ್ಚಾಗಿದೆ. ನಂಬರ್ ಟೆನ್ನಲ್ಲಿ ನಮ್ಮ ಹೆಮ್ಮೆಯ ಕರ್ನಾಟಕದ ಆಟಗಾರರಾದಂಥ ಪ್ರಸಿದ್ಧ ಕೃಷ್ಣರವರು ಕಾಣಿಸಿಕೊಳ್ಳಲಿದ್ದಾರೆ. ಇವರು ಸಹ ಕೆಲವು ವರ್ಷಗಳಿಂದ rajastan royals ತಂಡದ ಪರ ಅತ್ಯುತ್ತಮ ಪರ್ಫಾರ್ಮೆನ್ಸನ್ನು ನೀಡುತ್ತಿದ್ದಾರೆ ಹಾಗೂ ವಿಕೆಟ್ಗಳನ್ನು ಉರುಳಿಸುತ್ತಿದ್ದಾರೆ.
ನಂಬರ್ ಲೆವೆನ್ನಲ್ಲಿ ನ್ಯೂಜಿಲೆಂಡ್ನ ಆಟಗಾರರಾದಂಥ ಟ್ರೆಂಟ್ ಬೋಲ್ಟ್ರವರು ಕಾಣಿಸಿಕೊಳ್ಳಲಿದ್ದಾರೆ ಹಾಗೂ ಇವರಿಗೆ ಹಲವು ವರ್ಷಗಳ I P L ಅನುಭವವೂ ಸಹ ಹೊಂದಿದ್ದಾರೆ. ಕಳೆದ ಬಾರಿ rajastan royals ತಂಡದಲ್ಲಿ ಆಡಿರುವ ಕಾರಣದಿಂದ ಈ ಬಾರಿಯೂ ಇವರನ್ನೇ ಆಡಿಸುವ ಸಾಧ್ಯತೆ ಇದೆ ಎಂದು ಹೇಳಬಹುದು. rajastan royals ತಂಡದ ಬಗೆಗಿನ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ನಿಮ್ಮ ಬೆಸ್ಟ್ ಪ್ಲೇಯಿಂಗ್ ಲೆವೆನನ್ನು ಸಹ ತಿಳಿಸಿ. ನಾವು ಈಗಾಗಲೇ ಮುಂಬೈ ಇಂಡಿಯನ್ಸ್ ಹಾಗೂ ಆರ್ ಸಿ ಬಿ ಹಾಗೂ ಸಿ ಎಸ್ ಕೆ ತಂಡದ ಬಗ್ಗೆ ಬೆಸ್ಟ್ ಪ್ಲೇಯಿಂಗ್ ಲೆವೆನ್ ಬಗ್ಗೆ ವಿಡಿಯೋವನ್ನು ಮಾಡಿದ್ದೇವೆ. ಇನ್ನೂ ಯಾರೂ ಆ ವಿಡಿಯೋಗಳನ್ನು ನೋಡಿಲ್ಲ, ಹೋಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೇವೆ, ಹೋಗಿ ವಿಡಿಯೋವನ್ನು ನೋಡಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.